ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ತೆಕ್ಕಟ್ಟೆಯ ಕಣ್ಣು ಕೆರೆಗೆ. ಯಾಕಂದ್ರೆ ನಮ್ಮ ಊರಿನ ಉದ್ಯಮಿ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಒಂದು ಎಂಟರ್ಪ್ರೈಸಸ್ ಇಲ್ಲಿದೆ. ಅಂದ್ರೆ ಅವರು ತಯಾರಿಸಿದಂತ ಏನು ವಸ್ತುಗಳಿದೆ ಅದನ್ನು ತಂದು ಇಲ್ಲಿ ಇಟ್ಟು ಅದನ್ನ ಸೇಲ್ ಮಾಡ್ತಾರೆ. ಬನ್ನಿ ನೋಡೋಣ, ಅದು ಹೇಗಿದೆ ನೋಡೋಣ, ಏನೆಲ್ಲ ಇದೆ ನೋಡೋಣ, ಬನ್ನಿ ಹೋಗೋಣ. ನಿಮಗೆ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ನೋಡಿ, ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ನಮ್ಮ ಊರು ಬಾರ್ಕೂರಿನ ಆ, ಉದ್ಯಮಿಯವರು, ಬಹಳಷ್ಟು ಸಮಾಜ ಸೇವೆಯಲ್ಲಿ ತೊಡಗಿರತಕ್ಕಂಥವರು, ಈಗಲೂ ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಸಹೃದಯ ವ್ಯಕ್ತಿ ಶ್ರೀನಿವಾಸ್ ಶೆಟ್ಟಿಗಾರ್ ಅವರು. ಅವರ ಎಂಟರ್ಪ್ರೈಸಸ್ ಇಲ್ಲೊಂದು ತೆಕ್ಕಟ್ಟೆಯಲ್ಲಿದೆ, ಕಣ್ಣು ಕೆರೆಯಲ್ಲಿದೆ, ಹ್ಯಾಪಿ ಕಾರ್ಸಿನ ಆಪೋಸಿಟ್ ಅಲ್ಲಿ ಇದೆ, ಹ್ಯಾಪಿ ಕಾರ್ಸಿನ ಆಪೋಸಿಟ್ ಅಲ್ಲಿ. ನೋಡಿ ವೀಕ್ಷಕರ, ನಿಮಗಾಗಿ ನೋಡಿ ತುಳಸಿ ತುಳಸಿ ಕಟ್ಟೆ ಬಹಳಷ್ಟು ವಿಧದಲ್ಲಿದೆ, ನಿಮ್ಮ ಅಂಗಳಕ್ಕೆ ಹೊಂದುವಂತೆ ಬಹಳಷ್ಟು ವಿಧದಲ್ಲಿದೆ. ಸಣ್ಣ ಅಂಗಳ ಆದ್ರೆ ಸಣ್ಣ ತುಳಸಿ ಕಟ್ಟೆ, ದೊಡ್ಡದಾದ್ರೆ ದೊಡ್ಡ ತುಳಸಿ ಕಟ್ಟೆ ಇದೆ. ಯಾವ ರೀತಿ ಬೇಕಾದ್ರೆ ಎಲ್ಲಾ ತರದ ವಸ್ತುಗಳಿದೆ. ಅದೇ ರೀತಿ ಗೇಟ್ ಮೇಲೆ ಇಡ್ಲಿಕ್ಕೆ ಅಂತ ನಿಮ್ಗೆ ನೋಡಿ ಕೋಳಿ ನೋಡಿ, ನೋಡಿ ಕಂಬಗಳು ನೋಡಿ, ಇದು ಸಭೆ ಸಮಾರಂಭಗಳಿದ್ದಾಗ ಇಡುವಂತ ಕಂಬಗಳು ನೋಡಿ, ಮೊಲಗಳು, ಮೊಲ ನೋಡಿ ಯಾವ ರೀತಿ ಇದೆ ನೋಡಿ. ಬಹಳ ನಾನು ಬಹಳ ನಾನು ಇಷ್ಟಪಡೋದೇನಂದ್ರೆ ಇವರ ಒಂದು ಕೆಲಸದಲ್ಲಿ ಶಿಸ್ತಿದೆ, ಮತ್ತೆ ಅದೇ ರೀತಿ ನೋಡ್ಲಿಕ್ಕೆ ಬಹಳಷ್ಟು ಸುಂದರವಾಗಿರ್ತದೆ. ಯಾವುದೇ ಒಂದು ಮೂರ್ತಿ ನೋಡಿ, ಸಿಂಹ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಸಿಂಹದ ಮೂರ್ತಿ, ಸಿಂಹ ಗೊತ್ತಾಗಿದೆ ಇಲ್ಲ ನೋಡಿ, ಸಿಂಹ ಇದೆ. ವಿಶೇಷವಾಗಿ ನೋಡಿ ತುಳಸಿ ಕಟ್ಟೆಗಳು ನೋಡಿ, ಎಷ್ಟು ತುಳಸಿ ಕಟ್ಟೆಗಳಿದೆ. ಇದೆಲ್ಲ ತುಳಸಿ ಕಟ್ಟೆಗಳು ನೋಡಿ, ತೋರಿಸ್ತೇನೆ ನೋಡಿ, ಇದೆಲ್ಲ ತುಳಸಿ ಕಟ್ಟೆಗಳಿದೆಲ್ಲ ಸಂಪೂರ್ಣ ತುಳಸಿ ಕಟ್ಟೆ ನೋಡಿ. ಯಾವ ರೀತಿ ಯಾವ ರೀತಿದು ಬೇಕಾದ್ರೆ, ಯಾವ ಡಿಸೈನ್ ಇದು ಬೇಕಾದ್ರೆ ತುಳಸಿ ಕಟ್ಟೆಗಳು ನೋಡಿ. ಇದೆಲ್ಲ ನಮ್ಮ ಇದು ನೋಡಿ ಸಿಂಹ, ಸಿಂಹ ನೋಡಿ. ಮುಖ್ಯವಾಗಿ ನೋಡಿ ಗೌತಮ ಬುದ್ಧ, ಗೌತಮ ಬುದ್ಧನ ಮುಖ ನೋಡಿ ಶಾಂತ ರೀತಿ ಇದೆ. ಬುದ್ಧ ಯಾವತ್ತು ಶಾಂತವಾಗಿರ್ತಾನೆ ನೋಡಿ, ಶಾಂತ ರೀತಿಯಲ್ಲಿದೆ ಬುದ್ಧನ ಮುಖ ನೋಡಿ. ಜಿಂಕೆ ಕೂಡ ಇದೆ ನೋಡಿ, ಜಿಂಕೆ. ನಿಮ್ಮ ಕಾಂಪೌಂಡ್ಗಳಿಗೆ ಅದೇ ರೀತಿ ಬಹಳಷ್ಟು ನಿಮಗೆ ಜಾಗಗಳಿದ್ರೆ ಅಲ್ಲಿ ನೀವು ಇದನ್ನ ಇಟ್ ಇಡ್ಬೋದು. ಒಂದು ದೊಡ್ಡ ಒಂದು ಹುಲ್ಲಿನ ಹಾಸಿದ್ರೆ ಅಲ್ಲಿ ನೋಡಿ, ಇದು ನೋಡಿ ಕೊಕ್ಕರೆಗಳು ನೋಡಿ ಎಷ್ಟಿದೆ, ಅದಕ್ಕೆ ಸರಿಯಾಗಿ ಅಲ್ಲಿ ನೀರು ತುಂಬಿಸಿಡುದು ಹಾಗೆ ಚೆನ್ನಾಗಾಗ್ತದೆ ನೋಡಿ. ನೋಡಿ ಫೌಂಟೇನ್ ತರದ್ದು, ಫೌಂಟೇನ್ ಎಷ್ಟಿದೆ ಚೆನ್ನಾಗಿದೆ. ಅದೇ ರೀತಿ ಮುಖ್ಯವಾಗಿ ನಾನು ನೋಡಿದ್ದು ದೇವಸ್ಥಾನಗಳಲ್ಲಿ ನೀವು ನೋಡ್ತೀರಿ ನೋಡಿ, ಆ ತೂಗು ಹಾಕಿರ್ತಾರೆ, ಆ ಅದು ದೀಪ, ತೂಗು ದೀಪ ನೋಡಿ ಯಾವ ರೀತಿ ಮಾಡಿದಾರೆ ನೋಡಿ ತೂಗು ದೀಪ. ಇದೆಲ್ಲ ಯಾವ್ದ್ರಲ್ಲಿ ಮಾಡಿದವರು? ಹಾ ನೋಡಿ, ಮಣ್ಣಲ್ಲಿ ತಯಾರಿಸಿದಂತ ತೂಗು ದೀಪ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ, ನೋಡಿ ನೋಡಿ. ಅದೇ ರೀತಿ ಲ್ಯಾಂಪ್ ನೋಡಿ, ನೋಡಿ ಅಲ್ಲೊಂದು ಲ್ಯಾಂಪ್, ಹಳೆಯ ಕಾಲದ ಲ್ಯಾಂಪ್ ಸುಂದರವಾಗಿ ನೋಡಿ. ತುಳಸಿ ಕಟ್ಟೆ ನಿಮ್ಗೆ ಬೇಕಾದಷ್ಟಿದೆ, ಯಾವ ರೀತಿಯಲ್ಲಿ ಬೇಕಾದ್ರೂ. ಯಾವ ನಿಮ್ಮ ಅಂಗಳ ದೊಡ್ಡದಿದ್ರೆ ದೊಡ್ಡದಾದ ತುಳಸಿ ಕಟ್ಟೆ ಇದೆ, ಸಣ್ಣ ಅಂಗಳಿದೆ, ಸಣ್ಣ ಅಂಗಳದೇ ನೋಡಿ ಮಣ್ಣಿನ ತುಳಸಿ ಕಟ್ಟೆ ನೋಡಿ, ಸಣ್ಣ ಅಂಗಳಕ್ಕೆ ನೋಡಿ ಸಣ್ಣ ತುಳಸಿ ಕಟ್ಟೆ ನೋಡಿ ನೋಡಿ.
ಇದೆಲ್ಲ ನೋಡಿ ಮನೆ ಒಳಗೆ ಇಡುವಂತದ್ದು ಕೆಲವೆಲ್ಲ ಐಟಮ್ಗಳಿದೆ ನೋಡಿ. ಅದೇ ರೀತಿ ಇಲ್ಲೊಂದು ಎತ್ತು ನನಗೆ ಬಹಳ ಖುಷಿಯಾಗಿತ್ತು. ಎರಡು ಎತ್ತುಗಳು ನೋಡಿ. ಹ್ಮ್ ಫೈಬರ ಫೈಬರ್ ಅಲ್ಲಿ ಮಾಡಿದಂತ ಎತ್ತು ನೋಡಿ. ಇದ್ರೊಳಗೆ ನೋಡಿ, ನೀವು ನೋಡಿದ್ರೆ ಝೂವಿಗೆ ಬಂದಾಗ ಆಗ್ತದೆ. ತೋರಿಸ್ತೇನೆ, ನೀವು ಝೂ ಒಳಗೆ ಹೋದಾಗೆ ಮೃಗಾಲಯ ನೋಡಿದಾಗಿದ್ದೆ ನೋಡಿ. ತೋರಿಸ್ತೇನೆ ಒಂದೊಂದು ಮೃಗಗಳು ನೋಡಿ. ಅದರೊಟ್ಟಿಗೆ ದನಗಳಿದೆ ನೋಡಿ. ಕುದುರೆ ನೋಡಿ, ಕುದುರೆ, ದನ, ಜಿಂಕೆಗಳು, ಹುಲಿ ನೋಡಿ. ಜಿಂಕೆ ಹುಲಿ ಹತ್ರ ಹತ್ರ ನಿಂತುಕೊಂಡಿದೆ ನೋಡಿ. ದನ, ದನದ ಕರು ನೋಡಿ, ಚೆನ್ನಾಗಿದೆ ನೋಡಿ. ನೋಡಿ ನವಿಲ್ ನೋಡಿ. ಹೇಳಿದಂತೆ ಇವರ ಒಂದು ಅಂದ್ರೆ ಆ ಒಂದು ಮಾಡುವಂತ ರೀತಿ ಇದೆಯಲ್ಲ, ಒರಿಜಿನಾಲಿಟಿ ಇದೆ, ಒರಿಜಿನಲ್ ರೀತಿ ಇದೆ. ಯಾಕಂದ್ರೆ ಯಾವುದೇ ಒಂದು ನೋಡಿದ ಕೂಡಲೇ ಗೊತ್ತಾಗ್ತಾ ಇದೆ ನೋಡಿ. ದನ ನೋಡಿ ಎಷ್ಟು ಸುಂದರವಾಗಿ ತೋರಿಸ್ತಾನೆ, ಝೂಮ್ ಮಾಡ್ತೀನಿ. ದನ ನೋಡಿ, ದನದ ಮುಖ ನೋಡಿ, ಜಿಂಕೆ ನೋಡಿ, ಸಿಂಹ ನೋಡಿ, ಇಲ್ಲಿ ಸಿಂಹ ಇದೆ ನೋಡಿ. ಬಹಳ ಖುಷಿ ಆಗ್ತದೆ ನನಗೂ, ಬಹಳ ಖುಷಿ ಆಯ್ತು ನೋಡಿ. ನೋಡಿ ಅಲ್ಲಿ ಬಹಳಷ್ಟಿದೆ, ನಾನು ಈಗ ತೋರಿಸ್ತಾ ಹೋಗ್ತೇನೆ ನೋಡಿ. ತುಳಸಿ ಕಟ್ಟೆಗಳು ನೋಡಿ, ತರ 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 ತುಳಸಿ ಕಟ್ಟೆಗಳು ನೋಡಿ. ತುಳಸಿ ಕಟ್ಟೆ ಅಂತ ನೋಡಿ, ಫಾಂಟೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಮನೆ ಮುಂದೆ ಇರ್ಬೋದು ಚೆನ್ನಾಗಿ. ಯಾವ್ದಾದ್ರು ಆಫೀಸ್ ಇದ್ರೆ ಆಫೀಸ್ ಮುಂದ್ಗಡೆ, ಗೌರ್ಮೆಂಟ್ ಆಫೀಸ್ ಮುಂದ್ಗಡೆ ಇಡ್ಬೋದು, ಎಲ್ಲಿ ಬೇಕಾದ್ರೂ ಇಡ್ಬೋದು ನೋಡಿ. ಆನೆ ನೋಡಿ, ಎರಡು ಆನೆಗಳು. ಇಲ್ಲೊಂದು ಗೌತಮ ಬುದ್ಧ. ಕಂಬಗಳು ನೋಡಿ, ದೊಡ್ಡ ದೊಡ್ಡ ಕಂಬಗಳು. ಮತ್ತೆ ನಮ್ಮ ಶಿವ ಶಿವದೇವರಿದ್ದಾರೆ ನೋಡಿ. ಶಿವದೇವರನ್ನ ಎಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ ನೋಡಿ. ಶಿವದೇವರು ನೋಡಿ, ಎಷ್ಟು ಸುಂದರವಾಗಿದೆ ಮುಖ ಲಕ್ಷಣ ನೋಡಿ. ಅದೇ ರೀತಿ ಕೃಷ್ಣ ನೋಡಿ, ಕೃಷ್ಣ ದೇವರು ನೋಡಿ. ನೋಡಿ ಆಮೆ ನೋಡಿ, ಇಲ್ಲಿ ಆಮೆ ಇದೆ ನೋಡಿ, ಒರಿಜಿನಲ್ ಆಮೆ ತರನೇ ಇದೆ, ವ್ಯತ್ಯಾಸ ಇಲ್ಲ ನೋಡಿ. ಇಲ್ಲಿ ಬಾತುಕೋಳಿ, ಕೊಕ್ಕರೆ ಯಾವುದೆಲ್ಲ ಇದೆ ನೋಡಿ. ಇಲ್ಲಿ ಮಲ್ಕೊಳ್ಳಿ ನೋಡಿ ಸಿಂಹ. ಬನ್ನಿ ಇಲ್ಲೇ ಹೋಗುವ, ನೋಡುವ ಒಳಗಡೆ ಸ್ವಲ್ಪ ನೋಡಿ. ನೋಡಿ ಲಕ್ಷಣ ನೋಡಿ, ಮುಖದ ಲಕ್ಷಣ, ಯಾರೋ ನಿಂತಾಗಿದೆ. ಬಾತುಕೋಳಿ ನೋಡಿ ಎಷ್ಟಿದೆ ನೋಡಿ. ನೋಡಿ ಯಾರೋ ಮಹಿಳೆಯರು ಇರುವರು ನಿಂತು ಕೊಡಪಾನ ಇಟ್ಕೊಂಡು ನಿಂತಾಗಿದೆ ನೋಡಿ. ನೋಡಿ ಆಮೆ, ಕಪ್ಪೆ, ಕಪ್ಪೆ ನೋಡಿ, ಕಪ್ಪೆ ಹ ನೋಡಿ ಆನೆ, ಎಷ್ಟು ಆನೆಗಳಿದೆ ನೋಡಿ, ಆನೆ ಮರಿಗಳು. ದನ ನೋಡಿ, ಇದು ಆಡು ಕೂಡ ಇದೆ, ಮೇಕೆ, ಮೇಕೆ ಕೂಡ ಇದೆ ನೋಡಿ. ಸಿಂಹ ನೋಡಿ, ಎರಡು ಸಿಂಹ ಜೊತೆಯಾಗಿದೆ ನೋಡಿ. ನೋಡಿ. ಇನ್ನು ಶಾಲೆಗಳು, ಶಾಲೆ ಇದ್ರೆ, ಗೌರ್ಮೆಂಟ್ ಆಫೀಸ್ ಇದ್ರೆ ನೋಡಿ, ಸಿಂಹ ಮುಖ, ಅಶೋಕ ಚಕ್ರ ಎಲ್ಲ ಇದೆ ನೋಡಿ ಇಲ್ಲಿ ನೋಡಿ. ನೋಡಿ ಇದೆ ಇಡಬಹುದು ಧ್ವಜಸ್ತಂಭದ ಕೆಳಗಡೆ ಇಡುವಂತದ್ದು ನೋಡಿ, ಎಷ್ಟು ಬೇಕಾದ್ರೆ ಯಾವ ಯಾವ ಬಣ್ಣದಲ್ಲಿ ನೋಡಿ. ವೈಟ್ ಅಲ್ಲಿ ಇದೆ.
ಹೂದಾನಿಗಳಿದೆ, ಯಾವುದು ಇಲ್ಲ ಅಂತ ಹೇಳಿ. ಬಾವಿ ಕಟ್ಟೆ ನೋಡಿ, ಮುಖ್ಯವಾಗಿ ಬಾವಿಗೆ ಸಣ್ಣ ಬಾವಿ ತೋಡಿದಾಗ, ರಿಂಗ್ ಬಾವಿ ತೋಡಿದಾಗ ಅಲ್ಲಿ ನಿಮಗೆ ಕಟ್ಟೆ ಕಟ್ಟೆ ಬೇಕಾದಾಗ ನೋಡಿ ಸಂಪರ್ಕಿಸಿ. ಕಟ್ಟೆ ಇದೆ ನೋಡಿ, ಸುಂದರವಾದಂತ ಕಟ್ಟೆ ನೋಡಿ, ಯಾವ ರೀತಿ ಕಟ್ಟೆ ಮಾಡಿ ಯಾವ ಯಾವ ಡಿಸೈನ್ ಬೇಕಾದ್ರೂ ಮಾಡ್ತಾರೆ, ನೀವು ಹೇಳಿದ ಡಿಸೈನ್ ಮಾಡಿ ಕೊಡ್ತಾರೆ ನೋಡಿ. ಅದೇ ರೀತಿ ನೋಡಿ ನಾಯಿಯ ಗೂಡಿದೆ, ನಾಯಿ ಗೂಡು ಅಲ್ಲಿದೆ ನೋಡಿ. ಗೌತಮ ಬುದ್ಧ, ಮೀನು ನೋಡಿ, ಮೀನು, ಕೋಳಿ ನೋಡಿ, ಕೋಳಿ, ಮೊಲಗಳು ನೋಡಿ, ಎಷ್ಟು ಮೊಲಗಳಿದೆ ನೋಡಿ, ಯಾವ್ಯಾವ ಟೈಪ್ ಕೂತು ಮೊಲ, ನಿಂತು ಮೊಲ. ಇಲ್ಲ ಬಾತುಕೋಳಿ ನೋಡಿ ಎಷ್ಟಿದೆ ಬಾತುಕೋಳಿಗಳು ನೋಡಿ. ಅದೇ ರೀತಿ ಚೈನೀಸ್ ಬುದ್ಧ, ನಾನು ಮರ್ತು ಬಿಟ್ಟೆ ನೋಡಿ, ಚೈನೀಸ್ ಬುದ್ಧ ಇದೆ ನೋಡಿ, <laughs> ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ನೋಡೋಣ, ಇನ್ನೂ ಇದೆ ಎಲ್ಲ ತೋರಿಸ್ತಾನೆ ಬನ್ನಿ. ನೋಡಿ ಇದು ತುಳಸಿ ಕಟ್ಟೆ ನೋಡಿ, ಫೌಂಟೇನ್ ಅಲ್ಲಿ ನೋಡಿ ಮಹಿಳೆಯವರು ನಿಂತುಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಮೂರ್ತಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮುಖ್ಯವಾಗಿ ಇದು ದೃಷ್ಟಿಗೊಂಬೆ, ದೃಷ್ಟಿಗೆ ದೃಷ್ಟಿಗೆ ಇಡುವಂಥದ್ದು. ಮನೆ ಮೇಲೆ ದೊಡ್ಡ ಮನೆ ಇದ್ದಾಗ ಟ್ಯಾರೆಸ್ ಮೇಲೆ ಇಡಬಹುದು, ಕಾಣುವಂತೆ, ಯಾರಿಗೂ ದೃಷ್ಟಿ ತಾಗ. ನೋಡಿ ಇದು ಒಲೆ, ಒಲೆ ನೋಡಿ ಯಾವ ರೀತಿಯ ಒಲೆ ಇದೆ ನೋಡಿ,
ಮಣ್ಣಿನ
ಮಣ್ಣಿನ ಒಲೆ ನೋಡಿ. ಅದೇ ರೀತಿ ಅಲ್ಲೊಂದು ನಾರ್ಮಲ್ ಒಲೆಗಳಿದೆ ತೋರಿಸ್ತಾರೆ. ಅದೇ ತುಳಸಿ ಕಟ್ಟೆ, ಇದು ಯಾವ ತುಳಸಿ ಕಟ್ಟೆ ಹೇಳಿದ್ ನೀವು?
ಪಿಂಗಾಣಿ.
ಪಿಂಗಾಣಿಯ ತುಳಸಿ ಕಟ್ಟೆ ನೋಡಿ, ಪಿಂಗಾಣಿಯ ತುಳಸಿ ಕಟ್ಟೆ ನೋಡಿ. ಇದೆಲ್ಲ ಹೂ ಹೂದಾನಿಗಳು, ಅಂದ್ರೆ ಹೂ ಹ್ಯಾಂಗಿಂಗ್ ಹೂವನ್ನ, ಹೂವಿನ ಗಿಡಗಳನ್ನ ನೆಟ್ಟು ಮನೆ ಮುಂದೆ ನೇತು ಹಾಕಬಹುದು.
ಹ್ಯಾಂಗಿಂಗ್.
ಫೌಂಟೇನ್ ನೋಡಿ ಇಲ್ಲಿ ಸುಂದರವಾದ ಫೌಂಟೇನ್ ಇದೆ, ಫೌಂಟೇನ್ ಇದೆ. ಅದೇ ರೀತಿ ನೋಡಿ ಈ ತರ ಎಷ್ಟು ಸುಂದರವಾಗಿದೆ ನೋಡಿ, ನೋಡಿ ನೋಡಿ ಸುಂದರವಾಗಿದೆ. ಹಾಗೆ ಕೆಲಸಗಳು, ನಾನು ಮುಖ್ಯವಾಗಿ ಶೆಟ್ಟಿಗಾರ್ ಇಂಡಸ್ಟ್ರಿ ಅವರ ಕೆಲಸಗಳು ಬಹಳ ನೀಟಾಗಿರ್ತವೆ, ಮತ್ತೆ ಅಚ್ಚುಕಟ್ಟಾಗಿರ್ತದೆ, ನೋಡ್ಲಿಕ್ಕೂ ಒಂದು ಆಕರ್ಷಣೀಯವಾಗಿರ್ತದೆ. ನೋಡಿ ಮತ್ತೊಂದು ನಾನು ತೋರಿಸ್ತೇನೆ ನಿಮ್ಗೆ, ನನಗೆ ನೋಡಿ ಬಹಳ ಖುಷಿ ಆಯ್ತು. <laughs> ತೋರಿಸ್ತೇನೆ ಎಷ್ಟು ಸುಂದರವಾಗಿದೆ ಅಂತ ತೋರಿಸ್ತೇನೆ ನೋಡಿ. ರಾಧಾಕೃಷ್ಣರು ಇಲ್ಲಿದ್ದಾರೆ ನೋಡಿ, ನೋಡಿ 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 ರಾಧಾಕೃಷ್ಣ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ನೋಡಿ ಮನೆಯಲ್ಲಿ ಇಡ್ಬೋದು ತಗೊಂಡೋಗಿ ನೀವು. ಕೆಲವರಿಗೆಲ್ಲ ಆಸಕ್ತಿ ಇರ್ತದೆ, ಬಹಳಷ್ಟು ಜನರಿಗಿದೆ ಆಸಕ್ತಿ. ಬನ್ನಿ, ಒಂದು ಸುಂದರವಾದಂತ ಒಂದು ವಿಗ್ರಹಗಳು, ಅದೇ ರೀತಿ ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ಇದೆ. ಅದೇ ರೀತಿ ನೀವು ನಿಮ್ಮ ಮನೆ ಮುಂದೆ ಸ್ವಲ್ಪ ಸ್ಥಳಗಳಿದ್ರೆ, ಪಾರ್ಕ್ ಪಾರ್ಕ್ ಎಲ್ಲ ಇದ್ರೆ, ಸಣ್ಣ ಸ್ವಲ್ಪ ಸ್ಥಳ ಇದ್ದಾಗ ನೋಡಿ ಈ ತರ ಇಟ್ಟು ಬಿಡ್ಬೋದು. ಸಂಜೆ ಸಮಯದಲ್ಲಿ ಅಥವಾ ಬೆಳಗ್ಗಿನ ಹೊತ್ತು ಪೇಪರ್ ಓದುವಾಗ ಎಲ್ಲ ಇಲ್ಲಿ ಕುಳಿತುಕೊಂಡು ಓದುವಂತ ಒಂದು ಫೆಸಿಲಿಟಿ ಇದೆ ನೋಡಿ. ಈ ತರ ಮಾಡಿ ಕೊಡ್ತಾರೆ ನೋಡಿ, ರೆಡಿ ಇದೆ ನೋಡಿ. ಕೆಲವೊಂದು ಯಾವ ಯಾವ ಡಿಸೈನ್ ಇದೆ ನೋಡಿ, ನೋಡಿ ಇದೆಲ್ಲ ಅದೇ ತರ ತರ ನೋಡಿ. ನೋಡಿ ನಾಲ್ಕು ಜನ ಕೂತ್ಕೊಂಡು ರೌಂಡ್ ಟೇಬಲ್ ನೋಡಿ, ಅಲ್ಲೂ ಇದೆ ನೋಡಿ.
ನೋಡಿ ಇಲ್ಲೂ ನೋಡಿ ನೋಡಿ ಸಿಂಪಲ್ ಆಗಿ ನೋಡಿ, ನಾಲ್ಕು ಜನ ಕೂತ್ಕೊಂಡು ಬಹಳ ಖುಷಿ. ನನಗಂತೂ ನನಗೆ ಗೊತ್ತೇ ಇರಲಿಲ್ಲ ಇಷ್ಟೆಲ್ಲ ಇದೆ ಇಲ್ಲಿ ಅಂತ. ಬಹಳ ಖುಷಿ ಆಯ್ತು ಮಾತ್ರ ನೋಡಿ. ಇವ್ರದ್ದು ಬ್ರಹ್ಮಾವರದಲ್ಲೂ ಕೂಡ ಇದೆ ಎಂಟರ್ಪ್ರೈಸಸ್, ಬ್ರಹ್ಮಾವರ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಬ್ರಹ್ಮಾವರದಲ್ಲೂ ಕೂಡ ಇದೆ. ಬ್ರಹ್ಮಾವರದಲ್ಲೂ ಇದೇ ರೀತಿ ಇದೆ. ಆ ಅದು ಅದು ಹೊಸದಾಗಿ ಶುರುವಾಗಿದ್ದು, ಈ ವರ್ಷದಲ್ಲಿ ಶುರುವಾದಂತದ್ದು. ಇದು ಶುರುವಾಗಿ ಒಂದು ಮೂರು ವರ್ಷ ಆಯ್ತು ಇದು ಶುರುವಾಗಿ. ನೋಡಿ ಬೆಂಚಿಗಳು ಬೇಕಿದ್ರೆ ನೋಡಿ ಕೂತ್ಕೊಂಡಿಕ್ಕೆ ನೋಡಿ, ಯಾವ ತರದ್ದಿಲ್ಲ ಅಂತಿಲ್ಲ, ಎಲ್ಲ ಟೈಪ್ ಇದು ಮಾಡಿದ್ರು. ಮೃಗಗಳು ಪ್ರಾಣಿಗಳು ಎಲ್ಲವೂ ಇದೆ ನೋಡಿ. ಸುಂದರವಾಗಿದೆ ನೋಡಿ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಭಿನ್ನ ನೋಡಿ. ಇದೆಲ್ಲ ನಿಮ್ಮ ದೃಷ್ಟಿ ಬಿಟ್ಟು ದೃಷ್ಟಿ ಬೊಂಬೆಗಳು, ದೃಷ್ಟಿಗೆ, ಮನೆಯ ದೃಷ್ಟಿಗಾಗಿ. ಸೂರ್ಯ ದೇವರು ನೋಡ್ತಾರೆ ನೋಡಿ, ಗಣಪತಿ ದೇವರು ನೋಡಿ ಸುಂದರವಾಗಿ. ಗಣಪತಿ ನೋಡಿ, ಗಣಪತಿ ದೇವರಿದ್ದಾರೆ. ಎಷ್ಟಿದೆ ನೋಡಿ, ಬಹಳ ಖುಷಿ ಆಯ್ತು ನನಗೂ ಬಹಳ ನೋಡಿ. ನನಗಿದೆಲ್ಲ ನೋಡಿ ಬಹಳ ಖುಷಿ ಆಯ್ತು, ನಿಮಗೂ ಕೂಡ ಖುಷಿ ಆಯ್ತು ಅನ್ಕೊಳ್ತೇನೆ. ನೋಡಿ ಗಣಪತಿ. ಇನ್ನು ತುಳಸಿ ಕಟ್ಟೆಗಳು ತೋರಿಸ್ತೇನೆ ನೋಡಿ, ಎಷ್ಟಿದೆ ಅಂದ್ರೆ ನಿಮ್ಗೆ ಬಹಳ ಖುಷಿ ಆಗ್ಬೋದು. ಯಾವುದೇ ಸೈಜ್ ಬೇಕಾದ್ರೂ ಇಲ್ಲಿದೆ. ಅದಿಲ್ಲ ಇದಿಲ್ಲ, ನಮ್ದು ಸ್ವಲ್ಪ ಸಣ್ಣ ಅಂಗಳ ದೊಡ್ಡ ಅಂಗಳ, ತುಂಬಾ ಸಣ್ಣದು ಬೇಕು, ಯಾವ ಡಿಸೈನ್ ಬೇರೆ ತರದ್ದು ಬೇಕು ನೋಡಿ, ಯಾವ ತರ ಡಿಸೈನ್ ಎಲ್ಲ ಇದೆ ನೋಡಿ. ಶೆಟ್ಟಿಗಾರ್ ಎಂಟರ್ಪ್ರೈಸಸ್, ಇದು ಕನ್ನುಕೆರೆ, ತೆಕ್ಕಟ್ಟೆ. ತೆಕ್ಕಟ್ಟೆ ಅಂದ್ರೆ ನೀವು ಬ್ರಹ್ಮಾವರದಿಂದ ಕುಂದಾಪುರಕ್ಕೆ ಹೋಗೋ ದಾರಿಯಲ್ಲಿ ತೆಕ್ಕಟ್ಟೆ ಸಿಗ್ತದೆ. ತೆಕ್ಕಟ್ಟೆಯಿಂದ ಒಂದು ಕಿಲೋಮೀಟರ್, ಒಂದು ಅರ್ಧ ಕಿಲೋಮೀಟರ್ ಅಥವಾ ಒಂದು ಕಿಲೋಮೀಟರ್ ಮುಂದೆ ಬಂದಾಗ ಹ್ಯಾಪಿ ಕಾರ್ಸ್ ಅಂತಿದೆ. ಹ್ಯಾಪಿ ಕಾರ್ಸಿನ ಆಪೋಸಿಟ್ ಅಲ್ಲಿ ಶೆಟ್ಟಿಗಾರ್ ಎಂಟರ್ಪ್ರೈಸಸ್ ಅಂತಿದೆ. ಅಲ್ಲಿ ನೀವು ಬಂದಾಗ ಇದೆಲ್ಲ ಸಿಗ್ತದೆ ನಿಮ್ಗೆ. ನಿಮ್ಗೆ ಯಾವ್ದು ಬೇಕು ನೋಡಿ, ಬನ್ನಿ. ಉತ್ತಮ ರೀತಿಯ, ನಾನು ಹೇಳೋದ್ರೆ ಉತ್ತಮ ರೀತಿಯಲ್ಲಿ ತಯಾರಿಸ್ತಾರೆ. ಉತ್ತಮ ರೀತಿಯಲ್ಲಿ ತಯಾರಿಸಿದಂತ, ಅದೇ ರೀತಿ ಉತ್ತಮ ಡಿಸೈನ್ಸ್ಗಳು ಮತ್ತೆ ಎಲ್ಲ ಫಿನಿಶಿಂಗ್ ಎಲ್ಲವೂ ಸುಂದರವಾಗಿರ್ತದೆ ನೋಡಿ. ಒಂದಕ್ಕಿಂತ ಒಂದು ಭಿನ್ನ ಆಗಿರ್ತದೆ ನೋಡಿ, ಎಷ್ಟು ಸುಂದರವಾಗಿದೆ. ಬಹಳಷ್ಟು ವರ್ಷಗಳ ಅನುಭವ ಇದೆ ಅವರಿಗೆ. ಮತ್ತು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅದು ಶಿಸ್ತಿರ್ಬೇಕು, ಅದು ಅದು ಬಹಳಷ್ಟು ಅವರಲ್ಲಿ ಇದೆ. ಆದ ಕಾರಣ ಯಾವುದೇ ವ್ಯಕ್ತಿ ತಮ್ಮಲ್ಲಿರುವ ಶಿಸ್ತು ಮತ್ತೆ ಒಂದು ಏನ್ ಹೇಳ್ತಾರೆ ನಾವು ಒಂದು ಪ್ರಾಮಾಣಿಕತೆ ಇದ್ದಾಗ ಆ ವ್ಯಕ್ತಿ ಮುಂದೆ ಬರ್ತಾನೆ. ಅದಕ್ಕೆ ಸಾಕ್ಷಿ ನಮ್ಮ ಊರಿನ ಶ್ರೀನಿವಾಸ ಶೆಟ್ಟಿಗಾರ.
ಉದ್ಯಮಿ, ನಮ್ಮೂರಿನ ಹೆಮ್ಮೆಯ ಉದ್ಯಮಿ ಅಂತ ಹೇಳಬೇಕು ಶ್ರೀನಿವಾಸ್ ಶೆಟ್ಟಿಗಾರ್ ಅವರು. ಅವರ ಮನೆ ಇರೋದು ರಂಗನಕೆರೆಯಲ್ಲಿ. ಅಲ್ಲೂ ಅಲ್ಲಿ ಅವರ ಫ್ಯಾಕ್ಟರಿ ಇದೆ. ಫ್ಯಾಕ್ಟರಿಯಲ್ಲಿ ತಯಾರಾದಂತಹ ವಸ್ತುಗಳನ್ನು ಅವರು ತಂದು ಎರಡು ಔಟ್ಲೆಟ್ ಮಾಡಿದ್ದಾರೆ. ಮೂರಿದೆ, ಬಾರ್ಕೂರ್ ಹತ್ರ ಒಂದು ಹೇರಾಡಿಯಲ್ಲಿ ಒಂದಿದೆ, ಬ್ರಹ್ಮಾವರದಲ್ಲಿದೆ, ಇಲ್ಲಿ ಆ ತೆಕ್ಕಟ್ಟೆ ಕನ್ನುಕೆರೆಯಲ್ಲಿದೆ. ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ ನಮ್ಮೂರು ಬಾರ್ಕೂರಿನ ಹೆಮ್ಮೆಯ ಉದ್ಯಮಿ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಒಂದು ಔಟ್ಲೆಟ್ ಅಂದ್ರೆ ಆ ಶೆಟ್ಟಿಗಾರ್ ಎಂಟರ್ಪ್ರೈಸಸ್. ನೋಡಿ, ಬಹಳ ಒಂದು ಉತ್ತಮವಾಗಿದೆ, ಬಹಳಷ್ಟು ವಸ್ತುಗಳಿದೆ. ನಾನು ತೋರಿಸಿದೆ ನಿಮ್ಗೆಲ್ಲ. ಅದೇ ರೀತಿ ಹಾ ನಿಮ್ಗೆಲ್ಲರಿಗೂ ಬಹಳ ಖುಷಿ ಆಯ್ತು ತಿಳ್ಕೊಳ್ತೇನೆ. ಒಂದು ಏನೇ ಬೇಕಿದ್ರು ಇಲ್ಲಿಗೆ ಬನ್ನಿ, ನಿಮಗೆ ಅವಶ್ಯಕತೆ ಇರುವಂತ ವಸ್ತು ಇಲ್ಲಿ ಇದ್ದದ್ದು ಹೌದಾದ್ರೆ ಇಲ್ಲಿಗೆ ಬನ್ನಿ. ಉತ್ತಮ ಗುಣಮಟ್ಟದ ವಸ್ತುವನ್ನ ನೀಡ್ತಾರೆ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಕಂಪನಿಯವರು. ಒಂದು ಉತ್ತಮ ರೀತಿಯಲ್ಲಿ ತಯಾರಿಸ್ತಾರೆ. ಅದು ಕೂಡ ಏನು ಪ್ರಾಮಾಣಿಕತೆ ಇದೆ. ಅದೇ ರೀತಿ ರೀಸನೇಬಲ್ ಪ್ರೈಸ್ ಅಲ್ಲಿ ಕೂಡ ಕೊಡ್ತಾರೆ. ಎಲ್ಲರೂ ಬನ್ನಿ, ಒಂದು ಒಂದು ಉತ್ತಮ ರೀತಿಯ ವಸ್ತುವನ್ನ ನೀವು ತೆಗೆದುಕೊಂಡು ಹೋಗಿ. ತುಳಸಿ ಕಟ್ಟೆ ಇರ್ಬೋದು, ಯಾವುದೇ ಒಂದು ಅಲಂಕಾರಿಕ ವಸ್ತುಗಳಿರ್ಬೋದು, ಏನೇ ಇರಲಿ, ಫೌಂಟೇನ್ ಇರ್ಬೋದು, ಒಂದು ಬೆಂಚ್ಗಳಿರ್ಬೋದು, ಏನೇ ಇದ್ರು ನಾಯಿಗಳು, ಎಲ್ಲದರಲ್ಲೂ ಒಂದು ಉತ್ತಮ ರೀತಿಯ ಒಂದು ಆ ಪ್ರಾಡಕ್ಟ್ ಅವರದ್ದು ನಿಜವಾಗಿ. ಅದರಿಂದ ಎಲ್ಲರೂ ಬನ್ನಿ. ಆ ಇದು ತೆಕ್ಕಟ್ಟೆಯ ಕಣ್ಣು ಕೆರೆಯಲ್ಲಿದೆ, ಹ್ಯಾಪಿ ಕಾರ್ಸಿನ ಫ್ರಂಟ್ ಅಲ್ಲಿದೆ. ಆ, ಅದೇ ರೀತಿ ತೆಕ್ಕಟ್ಟೆ ಇರುವುದು ಇರುವುದಿಲ್ಲ ಅಂದ್ರೆ ಬ್ರಹ್ಮಾವರದಿಂದ ಕುಂದಾಪುರಕ್ಕೆ ಹೋಗುವ ದಾರಿಯಲ್ಲಿ ಕೋಟ ಆದ ಮೇಲೆ ಸಿಗುವ ಊರೇ ತೆಕ್ಕಟ್ಟೆ. ತೆಕ್ಕಟ್ಟೆ ಅಲ್ಲಿ ಇರತಕ್ಕಂಥ ತೆಕ್ಕಟ್ಟೆಯಿಂದ ಸ್ವಲ್ಪ ಮುಂದೆ ಬಂದಾಗ, ಅಂದ್ರೆ ಕುಂದಾಪುರ ರೋಡ್ ಸ್ವಲ್ಪ ಮುಂದೆ ಬಂದಾಗ ಕಣ್ಣು ಕೆರೆ ಅನ್ಸುತ್ತದೆ. ಕಣ್ಣು ಕೆರೆಯಲ್ಲಿ ಇದೆ, ಹ್ಯಾಪಿ ಕಾರ್ಸ್ನ ಎದುರುಗಡೆ ಇದೆ. ಎಲ್ಲರೂ ಬನ್ನಿ, ಇವರೊಂದಿಗೆ ವ್ಯವಹರಿಸಿ. ಉತ್ತಮ ರೀತಿಯ ಒಂದು ಪ್ರಾಮಾಣಿಕ ವ್ಯವಹಾರ ನಿಮಗೆ ದೊರೆಯುತ್ತದೆ ಖಂಡಿತವಾಗಿ. ಅದೇ ರೀತಿ ಒಂದು ಗುಣ ಮೌಲ್ಯಯುತವಾದಂತಹ, ಅದೇ ರೀತಿ ಗುಣಮಟ್ಟ, ಉತ್ತಮ ಗುಣಮಟ್ಟದ ವಸ್ತು ನಿಮಗೆ ದೊರೆಯುತ್ತದೆ. ಅದರಿಂದ ಎಲ್ಲರೂ ಬನ್ನಿ ಅಂತ ಹೇಳ್ತೇನೆ ಈ ವಿಡಿಯೋ ಮೂಲಕ. ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.